ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಣಿವೆ ಬಿಳಚಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಎನ್ ಗಣೇಶ್ ನಾಯ್ಕ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಎನ್ ಗಣೇಶ್ ನಾಯಕ್. ನಾನು ಕೆಂಗಾಪುರ ಗ್ರಾಮದವನು. ಕಣಿವೆಬಿಳಚಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕೆಂಗಾಪುರ ನನ್ನ ಹುಟ್ಟೂರು ಇದೆ. ನಮ್ಮ ತಂದೆ ಹೆಸರು ಎಚ್ ನಂದ್ಯ ನಾಯಕ್, ತಾಯಿ ಹೆಸರು ಗೋಮ್ಲಿಬಾಯಿ, ಮಡದಿ ಹೆಸರು ಶ್ರೀಮತಿ ವಿಶಾಲ. ನನ್ನ ನಾಲ್ಕು ಜನ ಮಕ್ಕಳಿದ್ದಾರೆ. ನಾಲ್ಕು ಮಕ್ಕಳು ವಿದ್ಯಾವಂತರು, ಗ್ರ್ಯಾಜುಯೇಟ್ಗಳು. ಅವರು ಸರ್ಕಾರಿ ನೌಕರಿಯಲ್ಲಿರ್ತಾರೆ. ನನ್ನ ಅಣ್ಣ ತಮ್ಮಂದಿರು ಮೂರು ಜನ. ನಾನು ಕೃಷಿಕನಾಗಿ ಜೀವನ ಮಾಡ್ತಾ ಇದ್ದೆ. ಅಭ್ಯಾಸ BA ಆಗಿದೆ. ಕೃಷಿಯಲ್ಲಿ ತೊಡಗಿಕೊಂಡಿದ್ದೆ. ನನಗೆ ಕೃಷಿಯಲ್ಲಿ ಆಸಕ್ತಿ ಇತ್ತು.
ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನನಗೆ ಜನಗಳು ಹೆಚ್ಚಿನ ಬಲವಂತ ಮಾಡಿ, ಒಬ್ಬ ಗ್ರಾಜ್ಯುಯೇಟ್ ಆಗಿದೆಯಾ, ಹಳ್ಳಿ ವ್ಯಾಪ್ತಿಯಲ್ಲಿ ನಿಮ್ಮಂಥ ಯುವಕರು ಬೇಕು, ನೀವು ರಾಜಕೀಯಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಾಮಾನ್ಯ ನಾಗರಿಕ ಬಂಧುಗಳು ಬಂದು ರಿಕ್ವೆಸ್ಟ್ ಮಾಡಿದ ಮೇಲೆ ನಾನು ರಾಜಕೀಯಕ್ಕೆ ಧುಮುಕಿದ್ದು ಸರ್.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ಮೊದಲಿಂದಲೂ ಸಮಾಜ ಸೇವೆ ಮಾಡಿದ್ದೀವಿ. ನಾನು ಮೊದಲಿಂದಲೂ ಕ್ರಾಂತಿ ವಿಚಾರದಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ಯುವಕ ಸರ್. ನಾನು ನಾಲ್ಕು ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ನಾಲ್ಕು ಬಾರಿ ಅಧ್ಯಕ್ಷ, ಉಪಾಧ್ಯಕ್ಷ, ಪ್ರಧಾನ, ಮಂಡಲ ಪಂಚಾಯತಿ ಪ್ರಧಾನ ಸಹ ಆಗಿದ್ದೆ. ಎರಡು ಬಾರಿ ತಾಲೂಕು ಪಂಚಾಯತಿ ಸದಸ್ಯನಾಗಿದ್ದೆ. ಎರಡು ಬಾರಿ ತಾಲೂಕು ಪಂಚಾಯತಿಯಲ್ಲಿ ನನಗೆ ಬಹುಮತದಿಂದ ಎರಡು ಚುನಾವಣೆಯಲ್ಲಿ ಸಾರ್ವತ್ರಿಕವಾಗಿ ಗೆಲ್ಲಿಸಿದರು. ನಾನು ಈ ಹಿಂದೆ SDMC, ಹಾಲು ಉತ್ಪಾದಕರ ಸಂಘ ಮತ್ತು ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತಾ ಇದ್ದೆ. ಹೋರಾಟವನ್ನು ಕೂಡ, ದೇವಸ್ಥಾನಗಳನ್ನು ದೇವಸ್ಥಾನಗಳನ್ನು ಸಹ ನಾವು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಸರ್, ನಮ್ಮ ಜೀವನದ ಮಾರ್ಗದರ್ಶಕರು ನನ್ನ ತಂದೆ ತಾಯಿ. ನಂತರ ಈ ರಾಜಕೀಯಕ್ಕೆ ಬಂದಾಗ ನಮ್ಮ ಸಾರ್ವಜನಿಕ ಪ್ರಭುಗಳು, ಜೊತೆಯಲ್ಲಿ ಸನ್ಮಾನ್ಯ ಮಾಡಾಳು ವಿರೂಪಾಕ್ಷಪ್ಪ ಮತ್ತು ಜೆ.ಎಸ್. ಪಟೇಲ್ರವರು ನನ್ನ ರಾಜಕೀಯ ಮಾರ್ಗದರ್ಶಕರಾಗಿ ಅವರ ಒಂದು ಆಶೀರ್ವಾದದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆಗ ನಮ್ಮ ಗ್ರಾಮಸ್ಥರು ನಮ್ಮನ್ನು ಮೆಚ್ಚಿ ಚುನಾವಣೆಯಲ್ಲಿ ಅನೇಕ ಬಾರಿ ಸುಮಾರು 30 ವರ್ಷಗಳ ಕಾಲ ನನಗೆ ರಾಜಕೀಯಕ್ಕೆ ಧುಮುಕಿಸಿ ನನ್ನ ರಾಜಕೀಯ ಅನುಭವ ಮತ್ತು ರಾಜಕೀಯದ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿಕೊಂಡು ಜನ ಆರಿಸಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಗ್ರಾಮ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗೆ ನಾನು ರಾಜಕೀಯಕ್ಕೆ ಇಳಿದ ಕಾರಣ ಹಲವಾರು ಸಮಸ್ಯೆಗಳಿದ್ದು, ಗ್ರಾಮ ಕುಗ್ರಾಮ ಆಗಿತ್ತು. ನಾವು ಕಣಬೆಳಚಿ ಟು ಕೆಂಗಾಪುರ ಓಡಾಡೋದೇ ತುಂಬ ಕಷ್ಟಕರವಾಗಿರ್ತಕ್ಕಂಥ ದಾರಿಗಳಾಗಿದ್ದವು. ಕಬ್ಬಳ ಟು ಕಣಬೆಳಚಿ ರಸ್ತೆ ಹಾಳಾಗಿ ಓಡಾಡಲು ಅನಾನುಕೂಲತೆ ಭರ್ತಿ ಇದ್ದು, ಸಾರಗಳ ಮೂಲಕ ಸಾರವನ್ನು ಕಟ್ಟಿ ಹಳ್ಳಕ್ಕೆ, ಆ ಹಳ್ಳದ ಸಾರದ ಮೇಲೆ ಹಚ್ಚಿ ಓಡಾಡಿದ್ದೀವಿ. ಅಷ್ಟು ತೊಂದರೆ ಆಗ್ತಾ ಇತ್ತು. ಕುಡಿಯೋ ನೀರಿಗೆ ಇಲ್ಲಿ ಸವಲತ್ತುಗಳು ಇದ್ದಿಲ್ಲ, ಜಾನುವಾರುಗಳಿಗೆ ಸವಲತ್ತು ಇದ್ದಿಲ್ಲ. ಕಾರಣ ನಾನು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ಧುಮುಕಿದ್ದೇನೆ ಸರ್.
ಸರ್, ಮುಂದೆ ಬರುವ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್, ವಯಸ್ಸಾಗಿದೆ. ಈ ಸಂದರ್ಭದಲ್ಲಿ ಸ್ವಲ್ಪ ವಯಸ್ಸಿಗೂ ನಾವು ಗೌರವಿಸಬೇಕು. ಆಮೇಲೆ ಯುವಕರು ಬೆಳಿಬೇಕು. ಯುವಕರು ಆಸೆ ಪಟ್ಟಿದ್ದಾರೆ. ಯಾರು ಯೋಗ್ಯತೆ ಇರ್ತಕ್ಕಂಥ ಯುವಕ ಬರ್ತಾರೋ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಅನಿವಾರ್ಯ ಸಂದರ್ಭದಲ್ಲಿ ಜನ ಪ್ರೀತಿ ಇದ್ದು ಜನರು ಏನಾದರೂ ಮನಸ್ಸು ಮಾಡಿದರೆ ಮತ್ತೆ ನೋಡೋಣ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ನಾನು ಈ ಹಿಂದೆ ಜೆ.ಎಸ್. ಪಟೇಲ್ರವರು ಬದುಕಿದ್ದಾಗ ಜೆಡಿಎಸ್ನಿಂದ ನಾನು ಧುಮುಕಿದ್ದೆ ತಾಲೂಕು ಪಂಚಾಯತಿಗೆ. ನಂತರ ಎರಡನೇ ಬಾರಿಗೆ ನಾನು ಚುನಾವಣೆ ತಾಲೂಕು ಪಂಚಾಯತಿ ಮಾಡಿದಾಗ ಸನ್ಮಾನ್ಯ ಮಾಡಾಳು ವಿರೂಪಾಕ್ಷಪ್ಪ ಮತ್ತು ಬಸವರಾಜ ನಾಯಕರು ಶಾಸಕರು, ಇವರ ಒಂದು ಆಶೀರ್ವಾದದ ಮೇರೆಗೆ ಬಿಜೆಪಿಯಿಂದ ಧುಮುಕಿದ್ದೆ ಸರ್.
ಸರ್, ನಿಮ್ಮ ಜೀವನದ ಸಂತೋಷಗಳಿಗೆ ಯಾವುದು?
ಸರ್, ನನ್ನ ಜೀವನದ ಸಂತೋಷಗಳಿಗೆ ನಾನು ಸಾರ್ವಜನಿಕವಾಗಿ ಕೆಲಸ ಮಾಡಿದ್ದೇ ಒಂದು ಸಂತೋಷದ ಗಳಿಗೆ ಅಂತ ನಾನು ಭಾವಿಸಿದ್ದೀನಿ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಶಾಲಾ ಕಾಲೇಜಿನಲ್ಲೂ ಸಹ ನಾನು ಸಣ್ಣ ಪುಟ್ಟ ಹೋರಾಟಗಳನ್ನು ಮಾಡಿದ್ದೀನಿ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸರ್, ರಸ್ತೆಗಳ ಸಮಸ್ಯೆ ಇತ್ತು, ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಓಡಾಡುವ ಮನೆಗಳ ಸಮಸ್ಯೆಗಳು ಬಹಳ ಇದ್ವು, ಶೌಚಾಲಯಗಳ ಸಮಸ್ಯೆ ಬಹಳ ಇತ್ತು. NREGನಲ್ಲಿ ಕೆಲವು ಕೆಲಸಗಳು ಮಾಡಬೇಕಾಗಿತ್ತು. ಅಂಥ ನಿಪುಣತೆ ಹೊಂದಿರೋ ಸದಸ್ಯರುಗಳು ಇದ್ದಿಲ್ಲ. ಆ ಸಂದರ್ಭಕ್ಕೆ ನಾನು ಹೋರಾಟಕ್ಕೆ ಧುಮುಕಿದೆ.
ಮತ್ತೆ ನಮಗೆ ಈಗಲೂ ಸಹ ಕಬಳ ಟು ಕೆಂಗಾಪುರ ಬಸವರಾಜ ನಾಯಕ್ ಸಾಹೇಬರು MLA ಆದಾಗ 2 ಕೋಟಿ 41 ಲಕ್ಷಕ್ಕೆ ಮಂಜೂರಾಗಿ ಆ ರಸ್ತೆ ಮಾಡಿಕೊಟ್ಟಿದ್ದು. ಇವತ್ತಿನವರೆಗೂ ಒಂದು ಪುಟ್ಟಿ ಮಣ್ಣನ್ನು ಹಾಕಿಲ್ಲ. ಅಷ್ಟು ಅವ್ಯವಸ್ಥೆಯಾಗಿದೆ. ಕಣಿವೆ ಬಿಳಚಿ ಟು ಕಬಳ ರಸ್ತೆ ಅದು ಜಿಲ್ಲಾ ಪಂಚಾಯತ್ ರಸ್ತೆ ಆಗಿರ್ತದೆ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ಬಹಳ ಸಮಸ್ಯೆ ಇತ್ತು. ಸ್ವಂತ ಗ್ರಾಮದಿಂದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನ ಕೂಡಿಸ್ಕೊಂಡು ಅವರ ಮುಖಾಂತರ ವಂತಿಕೆ ಹಣವನ್ನು ಜೊತೆ ಮಾಡಿ ಸರ್ಕಾರದ ಹಣವನ್ನು ಆಸೆ ಪಡದೆ ಇವತ್ತು ಪ್ರೇಕ್ಷಕರು ನೋಡುವಂಥ ಸ್ಥಳ ಮಾಡಿದ್ದೀವಿ ನಾವು, ಸ್ಮಶಾನ ಇದು. ಜೊತೆಗೆ ಕೆಂಗಾಪುರದ ಕೆರೆ ಹೊಂಡ ಯಾರ್ದೋ ಸ್ವಾಧೀನದಲ್ಲಿ ಅಕ್ರಮವಾಗಿ ಸಾಗ್ತಾ ಇತ್ತು. ಅದನ್ನು ಸಹ PDO, EO ಸಾಹೇಬರು ತಹಸೀಲ್ದಾರ್ ಮುಖಾಂತರ ಕರೆಸಿ ನಮ್ಮ ಗ್ರಾಮಸ್ಥರ ಹಿರಿಯರು ಪರಮೇಶ್ವರಪ್ಪ, ಬಸವರಾಜಪ್ಪ, ಮಂಜಾನಾಯಕ, ಈಡಿಗ ರಾಜಪ್ಪ ಇಂಥವ್ರನ್ನೆಲ್ಲ ಕರ್ಕೊಂಡು ಇಲ್ಲಿ ಜೊತೆ ಮಾಡಿ ಸದರಿ ಹೊಂಡ ಧರ್ಮಸ್ಥಳದ ಒಂದು ಯೋಜನೆಯಲ್ಲಿ ಅದನ್ನು ಸೇರಿಸ್ಕೊಂಡು ಅವರು 2,65,000 ಹೂಳು ತೆಗೆಯಕ್ಕೆ ಕೊಟ್ಟರು. ಗ್ರಾಮಸ್ಥರು ವಂತಿಕೆಯಲ್ಲಿ 25 ಲಕ್ಷ ರೂಪಾಯಿಗಳನ್ನು ಹಾಕಿ ಇವತ್ತು ಪ್ರೇಕ್ಷಕರ ಸ್ಥಳವನ್ನಾಗಿ ಮಾಡಿದ್ದೀವಿ.
ಸರ್, ನಿಮ್ಗೆ ಹಾಲಿನ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್? ಏತ ನೀರು ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ನಮಗೆ ಕಾಡು ಪ್ರಾಣಿಗಳ ಸಮಸ್ಯೆ ಇಲ್ಲ ಸರ್, ಆದರೆ ಹಕ್ಕುಪತ್ರಗಳ ಸಮಸ್ಯೆ ಇದೆ.
ಬಗರ್ಕುಂ ಜಾಗದ್ದು.
ಬಗರಹುಕುಂ ಜಾಗದ್ದು. ಜೊತೆಗೆ ಈಗ ಬಡವರಿಗೆ ಇಲ್ಲಿ ನೀರಾವರಿ ಏರಿಯಾ ಆಗಿರೋದ್ರಿಂದ ಅಕ್ವಿಸಿಷನ್ ಮಾಡೋದಕ್ಕೆ ಲ್ಯಾಂಡ್ ಇಲ್ಲ. ಲ್ಯಾಂಡನ್ನು ಸರ್ವ್ ಮಾಡಿಕೊಡ್ಬೇಕು ಸರ್ಕಾರದವರು. ಆದರೆ ಸರ್ಕಾರ ಯಾವುದಕ್ಕೆ ಈ ಬಾರಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಿಲ್ಕುಲ್ 1 ರೂಪಾಯಿ ಇತ್ತು ಕೂಡ ನಮ್ಮಲ್ಲಿ ಕೆಲಸ ನಡೆದಿಲ್ಲ. ಶಾಸಕರು ಮುಖ ತೋರಿಸಿಲ್ಲ, ಊರುಗಳಿಗೆ ಬಂದು ಹಳ್ಳಿಗಳಿಗೆ ಬಂದು ಮುಖ ತೋರಿಸ್ತಾ ಇಲ್ಲ. ಜನಗಳು ಬಹಳ ರೋಷ, ಎಲ್ಲ ಜನಗಳು ರೋಷಾವೇಶದಿಂದ ಶಾಸಕರ ಮೇಲೆ, ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ದಿಸೆಯಲ್ಲಿ ಎಲ್ಲ ಹಣಕಾಸು ನಮ್ಮ ಕೊಡ್ತಕ್ಕಂಥ ಟ್ಯಾಕ್ಸು ಇವತ್ತು ಗ್ಯಾರಂಟಿಗಳಿಗೆ ಹೋಗಿ ಗ್ಯಾರಂಟಿಗೆ ಖರ್ಚು ಮಾಡ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ಸ್ಥಗಿತವಾಗಿದ್ದವು.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಾರಲ್ಲ, ಅವ್ರು ಏನ್ ಹೇಳಿ ಬಯಸ್ತೀರಾ?
ಸರ್, ಅವರಿಗೆ ನಾನು ಶುಭೋದಯ, ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
Thank you sir, ನಿಮಗೆ ನಮಸ್ಕಾರ ಸರ್.
ಧನ್ಯವಾದಗಳು ಸರ್.